ಈಗ ನೀವೇ ಫೋನ್ ಮಾಡಿ, ನಮ್ಮೂರಿನವ್ರು ಬರ್ತಾರೆ, ಪಾರ್ಲಿಮೆಂಟ್ ನೋಡ್ತಾರೆ, ಒಂದು ಪಾಸ್ ಕೊಡಿ ಅಂತ ಕೇಳಿದ್ರೆ ಕೊಡ್ತೀರಿ. ನಾನೇ ಇದ್ದರೂ ಅವ್ರ ಜಾಗದಲ್ಲಿ ನಾನು ಕೂಡ ಕೊಡಿಸ್ತಿದ್ದೆ. ಇಷ್ಟಾದ್ಮೇಲೂ ಭದ್ರತಾ ಲೋಪ ಆಗಿರೋದನ್ನು ಸಮರ್ಥಿಸ್ಕೊಳ್ಳೋದಿಲ್ಲ. ಪಾಸಿಗೆ ಶಿಫಾರಸ್ ಮಾಡಬೇಕಾದ್ರೆ ನಮ್ಮ ಹತ್ರ ನೋಡಿದ ತಕ್ಷಣ ಈ ಮನುಷ್ಯ ಒಳ್ಳೆಯವನೋ ಕೆಟ್ಟವನೋ ಅನ್ನುವಂಥ ಸ್ಕ್ಯಾನರ್ ಇಲ್ಲ. ನೋಡ್ತಿದ್ದಂತೆಯೇ ಮನುಷ್ಯ ಒಳ್ಳೆಯವನೋ ಕೆಟ್ಟವನೋ ಅಂತ ಗುರುತು ಹಚ್ಚುವಂಥ I scanner ಯಾರ ಹತ್ರ ಇಲ್ಲ. ಏನಾರು ಘೋಷಿತ ಅಪರಾಧಿಯಾಗಿ ಘೋಷಿತ ಅಪರಾಧಿಗೆ ಇವರು ಶಿಫಾರಸು ಮಾಡಿದರೆ ಅಪರಾಧ ಆಗುತ್ತೆ. ಒಬ್ಬ ಯಾರೋ ಈ ಹಿಂದೆನೇ ಭಯೋತ್ಪಾದಕ ಚಟುವಟಿಕೆಯಲ್ಲಿದ್ದಾನೆ, ಒಬ್ಬ ಘೋಷಿತ ಅಪರಾಧಿ, ಜಗತ್ತಿಗೆ ಗೊತ್ತಿದೆ ಅವನ ಬಗ್ಗೆ. ಅಂಥ ಘೋಷಿತ ಅಪರಾಧಿಯ ಬಗ್ಗೆ ಏನಾದರೂ ಶಿಫಾರಸು ಮಾಡಿದ್ರೆ ಅಪರಾಧ ಆಗುತ್ತೆ. ಊರಿನವರು ಪಾರ್ಲಿಮೆಂಟ್ ನೋಡಬೇಕು, ಪಾಸ್ ಕೊಡಿ ಅಂತ ಕೇಳಿದ್ರೆ ನಾನು ಕೊಡ್ತೀನಿ, ನೀವು ಕೊಡ್ತೀರಿ, ಸಿದ್ದರಾಮಯ್ಯನವರು ಕೊಡ್ತಾರೆ. ಮತ್ತು ನಾವು ವಿಧಾನಸೌಧ ನೋಡಬೇಕು ಅಂತ ಬಂದಾಗ ನೂರಾರು ಜನರಿಗೆ ಕೊಡಿಸಿದ್ದೀವಿ. ವಿಧಾನಸೌಧ ನೋಡೋಕೆ ಬಂದಿದ್ದಾರೆ, ನಮ್ಮೂರ ಕಡೆಯವರು ಕೊಡ್ರಿ ಅಂತ ಕೊಡಿಸಿದ್ದೀವಿ, ಬಿಡಿಸಿದ್ದೀವಿ. ಅದ್ರಲ್ಲಿ ಒಳ್ಳೆಯವನು ಯಾರು ಕೆಟ್ಟವನು ಯಾರು ನಮಗೆ ಸಂಬಂಧ ಇಲ್ಲ. ಆದರೆ ಭದ್ರತಾ ಲೋಪ ಅಂತೂ ಒಂದು ಗಂಭೀರವಾಗಿರ್ತಕ್ಕಂಥ ವಿಷಯ. ಇದು ಹಿಂದ್ಗಡೆ ಇರುವಂಥ ಶಕ್ತಿಗಳು ಯಾವ್ಯಾವುದು, ಯಾರ್ಯಾವ ಜೊತೆ ಸಂಬಂಧ ಇದೆ ಅನ್ನೋದ್ರ ಬಗ್ಗೆ ತನಿಖೆ ಆಗಬೇಕು. ಮೇಲ್ನೋಟಕ್ಕೆ ಕಾಂಗ್ರೆಸ್ಸು ಸಕ್ರಿಯವಾದ ರೀತಿಯನ್ನು ಗಮನಿಸಿದಾಗ ಇದೊಂದು ಟೂಲ್ ಕಿಟ್ ಪೊಲಿಟಿಕ್ಸ್ ಇರ್ಬೋದೇನೋ ಅನ್ನುವಂಥ ಅನುಮಾನ ಬರ್ತಾ ಇದೆ. ಮತ್ತು ವಿಷಯಾಂತರ ಮಾಡುವಂಥ ಒಂದು ಷಡ್ಯಂತ್ರ. ಈಗ ನೋಡಿ, ಈಗ ನೋಟಿಂದು ನೀವು ಎಲ್ಲ ನೋಟಿನ ತೋರಿಸ್ತಾ ಇದ್ರಿ, ಮರ್ತೇ ಹೋಗ್ಬಿಡ್ತದು, ಪಕ್ಕಕ್ಕೆ ಹೋಯ್ತು. ಕಡಿಮೆನಾ ದುಡ್ಡು? ಕಡಿಮೆನಾ? ಇದ್ರ ಬಗ್ಗೆ ಒಂದು ಶಬ್ದ ರಾಹುಲ್ ಗಾಂಧಿ ಚಕಾರ ಎತ್ತಲಿಲ್ಲ. ಯಾಕೆ IT ದಾಳಿ, CBI ದಾಳಿನ, ED ದಾಳಿನ ಕಂಡ್ರೆ ಕಾಂಗ್ರೆಸ್ ಭಯಗೊಳ್ತಿತ್ತು ಅನ್ನೋದ್ರ ಸತ್ಯ ಈಗ ಅರ್ಥ ಆಯ್ತಲ್ಲ. ನನಗನ್ಸುತ್ತೆ ಅವನು ಎಂಥ ಧೀರಸ್, ಎಂಥ ಸಾವು, ಧೀರಜ್ ಸಾವು, ಧೀರಜ್ ಸಾವು ಅಂತ ನೂರಾರು ಜನ ಧೀರಜ್ ಸಾವುಗಳು ಕಾಂಗ್ರೆಸ್ನವ್ರ ಹತ್ರ ಇದ್ದಾರೆ. ಒಬ್ಬೊಬ್ಬನ ರೈಡ್ ಆದರೂ ಇಂಥ ನೂರಾರು ಕೋಟಿ ರೂಪಾಯಿ ಪತ್ತೆ ಆಗ್ತವೆ. 500 ಕೋಟಿ ರೂಪಾಯಿಗೂ ಹೆಚ್ಚಿನ ಪ್ರಮಾಣದ ಆಸ್ತಿ, ಅಕ್ರಮ ಆಸ್ತಿ ಪತ್ತೆ ಆಯಿತು. 351 ಕೋಟಿ ನಗದೇ ಪತ್ತೆ ಆಯಿತು. 5 ರಾಜ್ಯಗಳ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ 3 ರಾಜ್ಯಗಳ ಚುನಾವಣೆಯಲ್ಲಿ ಜಯಭೇರಿ ಗಳಿಸ್ತು. ಅದ್ರ ವಿಷಯಾಂತರ ಮಾಡೋದಕ್ಕೋಸ್ಕರ ಒಂದು ವ್ಯವಸ್ಥಿತವಾಗಿರ್ತಕ್ಕಂಥ ಟೂಲ್ ಕಿಟ್ ರಾಜಕಾರಣ ಮಾಡಿರುವ ಅನುಮಾನ ನನಗೆ ವ್ಯಕ್ತ ಆಗ್ತಾ ಇದೆ. ಇದ್ರ ಹಿಂದ್ಗಡೆ ಕಾಣದ ಕೈಗಳು ಎಷ್ಟಿದಾವೋ ಕಾಂಗ್ರೆಸ್ನ ಕೈಯೂ ಕೂಡ ಕೆಲಸ ಮಾಡಿರುವಂಥ ಸಾಧ್ಯತೆಗಳಿದ್ದಾವೆ. ಇಷ್ಟಾದ ಮೇಲೂ ಕೂಡ ಒಂದು ಭದ್ರತಾ ಲೋಪ, ಸಂಸದ ಮೇಲೆ ನಡೆದಂಥ ಪ್ರಕರಣ ಒಂದು ಭದ್ರತಾ ಲೋಪ. ಆ ಭದ್ರತಾ ಲೋಪದ ಮೇಲೆ ನಾವು ಲಘುವಾಗಿ ಪರಿಗಣಿಸಂಗಿಲ್ಲ. ಕೇವಲ ರಾಜಕೀಯ ಆರೋಪಕ್ಕಷ್ಟೇ ಸೀಮಿತವಾಗಿ ನೋಡಬೇಕು ಅಂತಲೂ ನಾನು ಬಯಸೋದಿಲ್ಲ.
ಅದರದ್ದು ಗಂಭೀರ ತನಿಖೆ ಈಗಾಗಲೇ ಆಗ್ತಾ ಇದೆ. ತನಿಖೆ ನಂತರ ಸತ್ಯ ಏನು ಅಂತಕ್ಕಂಥದ್ದು ಹೊರಗಡೆ ಬರುತ್ತೆ. ಕಾಂಗ್ರೆಸ್ಸು ದೇಶದ ವಿಷಯದಲ್ಲಿ ಯಾವಾಗಲೂ ಕೂಡ ತನ್ನ ಟೂಲ್ ಕಿಟ್ ರಾಜಕಾರಣ ಮಾಡ್ತಾ ಇದೆ ಮತ್ತು ಅವ್ರಿಗೆ ನೈತಿಕತೆ ಇಲ್ಲ. ಅಫ್ಜಲ್ ಗುರುಗೆ ಗಲ್ಲಿಗೇರಿಸಬೇಕು ಅನ್ನುವಂಥ ತೀರ್ಪು ಬಂದಾಗ ಅವನನ್ನು ರಕ್ಷಣೆ ಮಾಡೋ ಪ್ರಯತ್ನ ಮಾಡ್ತು. ಯಾರು ಬಾಂಬ್ ದಾಳಿ ಸಂಸತ್ ಮೇಲೆ ಗುಂಡಿನ ದಾಳಿ ನಡೆಸಿದಂಥವನು, ಅದರ ರೂವಾರಿಯಾಗಿದ್ದಂಥ ಅಫ್ಜಲ್ ಗುರುವನ ಬಗ್ಗೆ ಮರುಕ ವ್ಯಕ್ತಪಡಿಸಿದಂಥ ಕಾಂಗ್ರೆಸ್ಸಿಗೆ ಪ್ರತಾಪ್ ಸಿಂಹ ಅವ್ರನ್ನ ಪ್ರಶ್ನಿಸುವಂಥ ನೈತಿಕತೆ ಇಲ್ಲ. ಇಷ್ಟಾದಮೇಲೂ ಕೂಡ ಪಾಸು ಕೊಟ್ಟಿದ್ದಾರೆ. ಯಾವ ಹಿನ್ನೆಲೆಯಲ್ಲಿ ಕೊಟ್ಟಿದ್ದಾರೋ ಅನ್ನೋದ್ರ ಬಗ್ಗೆ ಅವರಿಗಾಗಲೇ ಮಾಹಿತಿಯನ್ನು ಈಗಾಗಲೇ ಕೊಟ್ಟು ಮಾಧ್ಯಮದ ಮುಂದೆ ಹೇಳಿದ್ದಾರೆ. ತನಿಖೆ ನಡೀತಾ ಇದೆ. ತನಿಖೆ ನಂತರ ಸತ್ಯಾಸತ್ಯತೆ ಹೊರಗೆ ಬರುತ್ತೆ. ಇದು ನಾಲ್ಕೈದು ರಾಜ್ಯಗಳ ಕೆಲವ್ರನ್ನ ಬಳಕೆ ಮಾಡ್ಕೊಂಡಿರೋದು ನೋಡಿದಾಗ ಒಂದು ವ್ಯವಸ್ಥಿತವಾಗಿರ್ತಕ್ಕಂಥ ಷಡ್ಯಂತ್ರ ಇದೆ ಅನ್ನೋದಂತೂ ವ್ಯಕ್ತ ಆಗುತ್ತೆ ಮೇಲ್ನೋಟಕ್ಕೆ. ತನಿಖೆಯ ನಂತರ ಸತ್ಯಾಸತ್ಯತೆ ಹೊರಗಡೆ ಬರುತ್ತೆ.